ಈಗ ಮಲಿಕ್ಯಾನ್ ಮ್ಯಾಲ ತೋರ್ತ ನೋಡ.
ನೋಡ ಹ್ಮ್
ಏ ಆಗಲೇ ಈಗ ನೋಡು ರೊಕ್ಕ ನೋಡ, ಐದ್ ಐದ್ನೂರು. ಈಗ
ಇಷ್ಟಕ್ಕೂ ಮೊಬೈಲ್ ಡಿಸ್ಪ್ಲೇ ಮಾಡಿ ಹೋಗಿತ್ರಿ. ಈಗ ಹೊಸದ್ ಹಾಕ್ಸ್ಕೊಂಡ್ ಡಿಸ್ಪ್ಲೇ ಅದನ್ನ ಹಿಂಗ ವಿಡಿಯೋ ಮುಗಿಸ್ಕೊಂಡ್ ಬರಾತಿದ್ವಿ, ಬೆಟ್ಟ ಆದ್ ನೋಡ್ರಿ. Hi guys, good morning, welcome back to my new vlog. Guys ನೋಡ್ರಿ, ಕಾಲೇಜ್ ಹೊಂಟಿವಿ. ಫುಲ್ ಮಾಡ ಮಾಡ ಆಗ್ಬೇಕಿಲ್ಲ ಮನೆಯಲ್ಲಿ ಬರ್ತಾವಲ್ಲ. ಗೈಸ್, ಕಾಲೇಜ್ನಾಗ ಬಂದಿ ನಮ್ಮ ಹುಡುಗರು ಯಾರು ಕಾಣವಲ್ಲ. ಆಹಾ ಗೈಸ್, ರೊಕ್ಕ ತೋತಾನಂತೇನ
ರೊಕ್ಕ ತೋರ್ತನ್ ಬರ್ರಿ. ಈಗ ಮಲಿಕ್ಯಾನ್ ಮ್ಯಾಲ ತೋರ್ತ ನೋಡ.
ನೋಡ. ಹ್ಮ್
ಏ ಆಗಲೇ ಈಗ ನೋಡು ರೊಕ್ಕ ನೋಡ, ಐದ್ ಐದ್ನೂರು. ಈಗ ರೊಕ್ಕ ತೋರಿ ನಾವು ಮಲಿಕ್ಯಾನ್ ಮ್ಯಾಗ.
ನೋಡಿದ್ ನಾನು ಉಪ್ಪ ರೀಲ್ ರೊಕ್ಕ ಇವು. ಆದ್ರ ಅಂಗಡ್ಯಾಗ ಕೊಟ್ರ ನೆನ್ಯಾಂಗಿಲ್ರಿ ಇವು.
ಒರಿಜಿನಲ್. ಏ ನಡೀತಾವಪ್ಪ.
ನೆನ್ಯಾಂಗಿಲ್ಲ ಹೋಮರ. ಆ ಅಂಗಡಿಯಾರ ಮಡಿಚಿಟ್ಟು ಅಂತಾರ ರೊಕ್ಕ ಕೊಟ್ರ. ಗೈಸ್, ಹಿಂಗೇನ ನಾನು ನಿನ್ನೆ ಬ್ಲಾಗ್ನಾಗ ಏನ ಹಿಂಗೇನ ರೋಸ್ಟ್ ಮಾಡಿದ್ನಂತ. ಈಗ ಏನ್ ಮಾಡಿನ ಬಾಯಲ್ಲಿ ಹಂಗ ಹೋಗ್ಕೊಂಡ್ ನೋಡ್ರಿ ಗೈಸ್. ಬಾರೋ ಅವ ಸ್ವಲ್ಪ ಈಗ ಬಿಜಿ ಆಗೇನ್ರಿ, ಫೋನ್ ಯಾರ ಜೊತೆ ಮಾತಾಡತ್ತಾನ. ಗೈಸ್ ನೋಡ್ರಿ, ಒಟ್ರು ಹೆಂಗ್ ಹೊಂಟಾರ. ನಾನು ಮತ್ತೆ ಇವ ಇನ್ನ ಹಿಂದೆ ಅದೀವಿ. ಹಿಂದೆ ಇದಕ್ಕೆಲ್ಲ ಒಟ್ಟು ಕಳ್ಸಿದ ನಾವು ಕುರ್ಕುರಿ ಅಡ್ಕೆ ಚಿಟ್ಟ ತಿಂದ್ಬಿಡ್ತೀವಿ, ಮತ್ತೆ ಅವ್ರಿಗೆ ಕೊಡ್ಸೋದಕ್ಕದ ಅದ್ರ ಸಂಬಂಧ. ಹೌದಿಲ್ಲ?
ಹೌದು.
ಹ್ಮ್ ಗೈಸ್, ಹಾಸ್ಟೆಲ್ ಕೊಂಟ ನೋಡ್ರಿ, ಜ್ವರ ಬಂದ ಹಿಂಗ್ ಪಾಪ ನೋಡ್ರಿ. ಹಾಸ್ಟೆಲ್ ಕೊಂಡ ನಮ್ಮ ಪಾಪ ಹುಡುಗ ಯಾಕ ಗೊತ್ತಿಲ್ಲ, ಕ್ಲಾಸ್ನಾಗ ಮುಕ್ಕೊಂಬಿಟ್ಟಾನ, ಫುಲ್ ಜ್ವರ ಬಂದ್ಬಿಟ್ಟ ಹಿಂಗ ನೋಡ್ರಿ. ಗೇಮ್ ಹೆಂಗ್ ಆಡತ್ತಾರ ನೋಡ್ರಿ ಇವತ್ತ, ಫ್ರೀ ಫೈರ್ ಆಡತ್ತಾರ ನೋಡ್ರಿ. ಅಲ್ಲಿ ಒಬ್ಬನೇ ಹಾಕ್ ಕುಂತಾನ ನೋಡ್ರಿ. ಹಾ, ಮತ್ತೆ ಒಬ್ಬನೇ ಹಾಕ್ ಕುಂತಾನ ನೋಡ್ರಿ ಗೈಸ್. ಕಿವ್ಯಾಗ ಏರ್ಬಡ್ಸ್ ತೊಗೊಂಡನ್ರಿ, ಕುಂತಾನ ಹಾಡ ಕೇಳ್ಕೊತ. ಇಲ್ಲಿ ಒಂದ್ ದಿವ್ಸ ಕುಂತಾರ, ಆಸಿಫ್ ಕುಂತಾನ ನೋಡ್ರಿ, ಆಸಿಫ್. ನಮಸ್ಕಾರ ಅಣ್ಣ, ಹಾಯ್ ಅಣ್ಣ.
ಅಲ್ಲಿ ಹೆಂಗ್ ಕಾಣ್ತಾನ ನೋಡ.
ಅದ ಅವನ್ ಇಷ್ಟ. ನೀ ಹೆಂಗ್ ಟೂ ಮದ್ದಿ ನೋಡ ಹಂಗ ಅದು ಅವ್ರದ್ದು. ಇದು ಏನಾರ ಕೊಡ್ತಾಡಿ ಗೈಸ್, ಏನೋ ಕೊಡ್ಸಂಗಿಲ್ಲ ನೀವು. ನಾನೇ ಕೊಡ್ತೀನಿ ನಿನ್ನೆ ಮೊನ್ನೆ ಎಲ್ಲ ಮತ್ತೆ ಒಂದ್ ದಿವ್ಸ ಕೊಡ್ತೀನಿ, ಕೊಡ್ಸಂಗಿಲ್ಲ ಕೊಡ್ಸಿಲ್ಪ. ಗೈಸ್, ಇವ್ ಮುಟ್ಟು ಅದ ನೋಡ್ರಿ, ಜಿಮ್ ಬಾಯ್. ಆರಾಮಿಲ್ಲ ಅಂತೇಳಿ ಟೀಚರ್ ಹೇಳಿದ್ನಾರಿ. ಈಗ ನೋಡ್ರಿ ಹೆಂಗ ಹೇಳತ್ತ ನೋಡ, ನೋಡಿ ಹೆಂಗ ಹೇಳತ್ತ ನೋಡ್ರಿ. ಆಸಿಫ್ ಮೊಬೈಲ್ ಡಿಸ್ಪ್ಲೇ ಮಾಡಿ ಹೋಗಿತ್ರಿ, ಈಗ ಹೊಸದ್ ಹಾಕ್ಸ್ಕೊಂಡ್ ಡಿಸ್ಪ್ಲೇ. ಆಸಿಫ ಆಸಿಫ್ ಪಾರ್ಟಿ ಡಿಸ್ಪ್ಲೇ ಹಾಕ್ಸ್ಕೊಂಡ್. ಆ ವಾಟ್ ಏನೋ ಕೊಡ್ಸಂಗಿಲ್ರಿ, ನಮ್ದ ತಿಂತಾನಿಲ್ಲ ಏನ. ಹ್ಮ್ ಮುದ್ರಿ ಒಟ್ಟು ಹಾಕ್ಸ್ಕೊಂಡ್ ಡಿಸ್ಪ್ಲೇ ನೋಡ್ರಿ ಗೈಸ್. ಎಲ್ಲಾರು ವರ್ಕ್ ಮಾಡಕತ್ರಿ, ಗೇಮ್ ಮಾಡತ್ತಾರ ನೋಡ್ರಿ ಅವ್ರು. ಮೂಲೆ ನನ್ ರೂಮ್ ಮಾನಸಿಕ ಆಗೈತ್ರಿ ಅವಂಗ ನೋಡ್ರಿ. ಹಂಗ ಒಟ್ಟು ವರ್ಕ್ ಮಾಡತ್ತಾರ ಇವ್ರು, ಗೇಮ್ ಮಾಡತ್ತಾರ.
ನೋಡಿ ಹೆಂಗ್ ಕುಂತಾರೆ ಇವ್ರು. ಇದು ಮಡ್ ಕಡೆಗೆ ಹೆಂಗ್ರಿ ಇದು, ಬರೇ ಮಾತು ಹೇಳ್ತಾರ್ರಿ ಒಟ್ಟ.
ಇವ್ ಅಡಿಕೆ ಕಡೆ ಮಚ್ಚ.
ಹುಂಚಿಕಪ್ ತಿನ್ನೋರಿ ಇವ,
ಅಡಿಕೆ.
ಹುಂಚಿಕಪ್ ತಿನ್ನೋರಿ. ಗೈಸ್ ಕಾಲೇಜ್ ಬಿಡ್ತ್ರಿ, ಹಾಸ್ಟೆಲ್ ಕೊಂಟಿಲ್ಲ ಇವತ್ತ ಮನಿ ಹೊಂಟೀನಿ. ಯಾಕೆ ಬಂದ ಸ್ವಲ್ಪ ಮನ್ಯಾಗ ಕೆಲಸ ಅದಾವು, ಅದ್ರ ಸಂಬಂಧ ಬಾತ್ ಕೊಂಬ್ಯಾರ. ಗೈಸ್ ಕಾಲೇಜ್ ಮುಗಿಸ್ ಮನಿ ಬಂದ್ರಿ. ನೋಡ್ರಿ ಕ್ಲೈಮೇಟ್ ಎಲ್ಲ ಹೆಂಗ್ ಚೇಂಜ್ ಐತಿ, ಫುಲ್ ಮಾಡ ಮಾಡ ಆಗತೈತಿ. ಯಾವ ಹುಡುಗರು ಕಾಣವಲ್ಲ ಯಾರು, ಯಾಕ ಎಲ್ಲಿ ಯಾರು ಅಂಬಲ್ಲ. ಗೈಸ್ ನಾವೀಗ ಎಲ್ಲಿ ಹೊಂಟಿವಿ ಅಂದ್ರ ಒಂದು ವಿಡಿಯೋ ಶೂಟ್ ಮಾಡೈತಿ ಹೊಂಟಿವಿ, ಹೋಗುಂಬರ್ರಿ ಗೈಸ್. ನಾನು ಮತ್ತ ಅವ ಒಟ್ರು ಹೊಂಟಿವಿ, ಹೋಗುಂಬರ್ರಿ ಗೈಸ್. ಈಗ ರೀಲ್ ಶೂಟ್ ಮುಗೀತ್ರಿ, ನಾವೀಗ ವಾಪಸ್ ಹೊಂಟಿವ್ರಿ. ನಾ ಇವನು ಬಂದಿದ, ಒಟ್ರು ಕೂಡ ಬಂದೀವಿ. ಅಲ್ಲಿ ಎಷ್ಟು ಮಂದಿ ಹುಡುಗರು ಅದಾರ ನೋಡ್ರಿ, ಕನ್ನಡ ಶಾಲೆ ಹುಡುಗರು. ನಾವು ಕನ್ನಡ ಶಾಲೆ ಕಲ್ತೀವಿ. ಅದ ನಮ್ಮ ಸ್ಕೂಲ್ ರೀ, ಅದ ಪ್ರೈಮರಿ. ನೋಡಿ ಗೈಸ್ ಹೆಂಗ್ ಬೆಟ್ಟ ಅದ್ನ ಹಿಂಗ ವಿಡಿಯೋ ಮುಗಿಸ್ಕೊಂಡ್ ಬರಾತಿದ್ವಿ, ಬೆಟ್ಟ ಅದ್ ನೋಡ್ರಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಒಂಥರ ನನಗ ಇವ ಬೆಟ್ಟ ಆದಂಗ ಅದ್ನ.
ಪೇಪರ್ ಬರ್ದಾನ ಹುರುಪ್ ಫುಲ್.
ಫುಲ್ ಎಕ್ಸಾಮ್ ಅದ ಇದ್ನಿಲ್ಲೇ, ಎಕ್ಸಾ ಎಕ್ಸಾಮ್ ಇದ್ದು
ಪಾಸಿಗೆ ಪೆಲಕ್ಕೆ
ಪೇರಕ ಮಕ ಪೇರಕ ನೀವು ಮಕಾಡ್ರಿ ಇವತ್ತು ನೋಡಿ.
ಹಾಸಿಗೆ ಫೇಲಕ್ಕೆ ಹಾಸಿಗೆ ಬ್ಯಾಗ್ ಬ್ಯಾಗ್ ನಾವ ತಂದು ಹೋಗಲ್ಲ ಮತ್ತ ಹುಡುಗರು ತಂದು ಹೋಗಾರ ಬ್ಯಾಗ್.
ಹತ್ತ
ಬಾ ಹತ್ ಬಾ.
ಕೊಡಿ.
ಗೈಸ್ ಹಾಸ್ಟೆಲ್ ಹೋಗಿದ್ನಲ್ಲ, ಇವ್ನ ಬಿಟ್ಟಿರ್ಲ ಬಿಟ್ಟು ಇರಾಕ ಆಗೋಲ್ದಾಗಿತ್ತು ನಮಗ.
ಜ್ವರ ಬಂದವ್ರಿ ಪಾಪ ಹುಡುಗ.
ಹಾ ಜ್ವರ ಬಂದ್ಬಿಟ್ಟಾರ ನನಗ. ಮೂರ್ ದಿವ್ಸ ಆತ್ರಿ ಅವ್ರ ಬಿಟ್ಟಿರ್ಲಾಕ ಆಗಲಾರ ಸಂಬಂಧ. ಮತ್ ಹೊಳ್ಳಿ ಬಂದ್ಬಿಟ್ಟೇರಿ ಗೈಸ್. ಬಾ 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 ಕ್ರಿಕೆಟ್ ಹಾಕೊಂಬ್ರಿ ಗೈಸ್. ಈಗ ಈಗ ಎಲ್ಲ ಹೊಂಟಿವಿ ಅಂದ್ರೆ ಕ್ರಿಕೆಟ್ ಹಾಕೊಂಡಿವ್ರಿ ಗೈಸ್. ಒಂದ್ ದೊಡ್ಡದು ಅನಾಹುತ ಆತ್ರಿ. ಏನಪ್ಪಾ ಅಂದ್ರ ಪೆಟ್ರೋಲ್ ಟ್ಯಾಂಕಿನ ಚಾವಿ ಕಳ್ಕೊಂಬಿಟ್ಟಿವ್ರಿ. ಈಗ ಮತ್ತ ಅಲ್ಲೇ ಹೊಂಟಿವ್ರಿ. ಈಗ ಹೋಗ್ಬೇಕ್ರಿ, ಅಲ್ಲೇ ಹುಡ್ಕಾಕ್ ಹೋಗ್ಬೇಕ್ರಿ ಹುಡ್ಕಾಕ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಗಾಯ್ಸ್ ಚಾವಿ ಸಿಕ್ತ್ರಿ. ಎಲ್ಲಾ ಕಡೆ ತಿರ್ಗಾಡ್ಕೊಂಡ್ ಬಂದೀವಿ, ಎಲ್ಲಿ ಸಿಗ್ಲಿಲ್ಲ. ಆದ್ರ ಎಲ್ಲಿ ಸಿಕ್ಕೈತಿ ಗುರ್ತನ್ರಿ ಚಾವಿ? ಈ ಇಂತಲ್ ಸಿಕ್ಕತ್ರಿ, ಇಂತಲ್ ಬಿದ್ದೈತಿ. ಅದು ಸ್ವಲ್ಪ ಲೂಸ್ ಐತ್ರಿ ಅದು ಕಿಚನ್ ಅದ. ಹಿಂಗ್ ಜಾರಿ ಹಿಂಗ್ ಬಿದ್ದೈತ್ರಿ, ಒಳಗ್ ಹೋಗೈತಿ. ಎಂತ ನಸೀಬ್ ಐತಿ ನೋಡ್ರಿ. ಎಲ್ಲಾ ಕಡೆ ತಿರ್ಗಾಡ್ಕೊಂಡ್ ಬಂದಿ, ಸಿಗ್ಲಿಲ್ಲ. ಆದ್ರೆ ಇಲ್ಲೇ ಸಿಕ್ ಇದ್ರಾಗ ಐತ್ರಿ ಅದು, ಈ ಪ್ಯಾಕೆಟ್ ಒಳಗ. ಎಷ್ಟ್ ನೋಡ್ರಿ ಇಲ್ಲಿ ಹೆಂಗ್ ಒಂದ್ ಜಂಜ್ ಜಿಗಿತೈತಿ ಮ್ಯಾಗಿನ ರುಂಡ ಜಿಗಿತ್ರಿ, ಎಲ್ಲ ಹೋತದ.
ಹಿಂಗ
ಇನ್ನೊಂದ್ ಇನ್ನೊಂದ್ ತಗೋ, ಇನ್ನೊಂದು
ನೋಡ್ರಿ ಗೈಸ್.
ಹಾ ಎಲ್ಲ ಬಿತ್ರಿ, ಎಲ್ಲಿ ಬಿತ್ರಿ, ಅಲ್ಲಿ ಬಿತ್ರಿ ಅದ. ಇಂಥವು ರಗಡಾರದವ್ರಿ ರುಂಡು ಒಳಗ ಕತ್ತರಿಸ್ಬೇಕ್ರಿ. ತಗೋರಿ ಕತ್ತರಿಸ್ರಿ, ಕತ್ತರ್ಸ ಮೂರ್ ಮೂರ್ ಅರ್ಥ ನೋಡ್ರಿ.
ನನ್ನ
ಈಗ ಫ್ರೀ ಫೈರ್ದ ಹೆಡ್ಸೆಟ್ ಹೊಡಿತೀವಲ್ಲ, ಆ ನಮ್ನಿ ಹೊಡ್ಯಾತನ್ರಿ ಅವ್ನು. ಗಾಯ್ಸ್, ನಾವೀಗ ಎಲ್ಲಿ ಹೊಂಟಿವಿ ಅಂದ್ರ ಭಾಳ ದಿವ್ಸ ಆತ್ರಿ ಹಾಸ್ಟೆಲ್ ಹೋಗಿಲ್ಲ, ಕ್ರಿಕೆಟ್ ಆಡ ಇಲ್ಲ. ಈಗ ಕ್ರಿಕೆಟ್ ಆಡಕ್ ಹೊಂಟಿವ್ರಿ ಗಾಯ್ಸ್. ಒಟ್ರು ಹುಡುಗರು ಕೂಡ್ಸಾತೀವಿ, ಕೂಡಿಸ್ಕಿಸಿ ಮಾತ್ರ ಕ್ರಿಕೆಟ್ ಆಡ್ತೀವಿ. ಬಂದ್ರಿ ಇವರೆಲ್ಲ. ಬಾಲ್ ಮ್ಯಾಗ ಬಿದ್ದೈತ್ರಿ, ಮತ್ತ ಇವ ಹೊಡ್ದಾನ್ರಿ ಗಾಯ್ಸ್, ಇವನ ಹೊಡ್ದಾನ್ರಿ ಮತ್ತ.
ಏ ಹೊಡೆದ.
ಆ ಸಿಗವಲ್ದೈತ್ರಿ ಬಾಲ್, ಮತ್ ಹುಡ್ಕಾಕ್ ಹೊಂಟಿವ್ರಿ ಗಾಯ್ಸ್ ಬಾಲ್. ನೋಡಿ ಹೆಂಗ್ ಬರ್ತಾನ ನೋಡಿ ಹಿಂದೆ. ಅವನ ಒಂದ್ ಆರು ಬಾಲ್ ಕಳ್ದಾನ್ರಿ. ಜಗ್ ಜಗ್ ಹೊಡ್ಯಾವ ಅವನ ರೀ. ಈ ಗ್ರೌಂಡ್ ಸ್ವಲ್ಪ ಹಗ್ಗ ನೋಡ್ಕೊಂಡ್ ಹೊಡಿ ಅಂತ ಹೊಟ್ಟ ಹೊಡ್ಯಾಂಗಿಲ್ರಿ. ಹ್ಮ್ ಅಲ್ಲದಾರ ನೋಡ್ರಿ. ಹ್ಮ್ ನಮ್ಮ ಮನೆಗೆ ಯಾಕೆ ಬಂದ? ಬಾಲ್ ನಮ್ಮ ಮನ್ಯಾಗ ಬಂದತ್ತಂದ್ರ ಮೂವತ್ತ ನಾಡೌಟ್ ನಾಡೌಟ್ ಅಲ್ಲ. ಬಾಲ್ ನಮ್ಮ ಮನ್ಯಾಗ ಬಂದತ್ತಂದ್ರ ನಮ್ದ ಬಾಲ್ ಇದು, ಹೌದಿಲ್ಲ ಗೈಸ್? ಇವ ಹೊಡೆದಿಲ್ರಿ, ನಮ್ ಟೀಮ್ದಾಗ ಹೊಡ್ದಾನ.
ಕಟ್ ನೋಡ್ರಿ ಲಾಸ್ಟ್ನ್ಯಾಗ.
ಇವ ಹೊಡೆದಿಲ್ರಿ, ನಮ್ ಟೀಮ್ದಾಗ ಹೊಡ್ದಾನ. ಅವ್ನ್ ತೋರ್ಸ್ಕೊಂಬರ್ರಿ ಚೋಟ್ಯಾನ. ಹಾ ಬಂದ್ ನೋಡ್ರಿ ಗೈಸ್, ಚೋಟ್ಯ ಇವ ಹೊಡ್ದಾನ. ಅದು not out ಆಗೈತ್ರಿ, ಮ್ಯಾಗಿ ಮ್ಯಾಗ ಬಿದ್ದಿಲ್ರಿ, ಮ್ಯಾಗಿ ಮ್ಯಾಗಿನ ತಳಗ ಹಾಸಿ ಬಿದ್ದೈತ್ರಿ. ತೋ ಬಾಲ್ ತೋರ, ಒಗಿರಿ ಒಗಿರಿ. ಇಪ್ಪತ್ತೆಂಟು ರನ್ ಆಗ್ಯಾವ ಗೈಸ್. ಕೈತ್ರಿ ಗೈಸ್, ಹೊಂಟಾರ ನೋಡ್ರಿ. ಈ ಸಲ ಹೊಡ್ದ ನಮ್ ಟೀಮ್ ನಾವು. ಅಲ್ಲಿ ಅಲ್ಲಿ ನೋಡ್ರಿ, ಅವ ಹೊಡ್ದಾನ,
ಹಾ ಮಾಂಸ.
ಅವ ಹೊಡ್ದಾನ್ರಿ ಗೈಸ್. ನಾವ್ ಮೂವತ್ತೆರಡು ರನ್ ಹೊಡೆದೀವಿ, ಇನ್ನ ಒಂದು ರನ್ ಹೊಡೆದಿಲ್ಲ. ಎರಡು ವಿಕೆಟ್ ಬಿದ್ದಾವ ಟೀಮ್ನಾಗ. ಗೆಲ್ಲೋದು ಮಾತ್ರ ಫಿಕ್ಸ್ ನಾವೇ ರೀ ಗೈಸ್, ನಾವೇ ರೀ. ಇನ್ನ ಒಂದ ಲಾಸ್ಟ್ ವಿಕೆಟ್ ಐತೆ ಅವ್ರ ಕಡೆ. ಗೆಲ್ಲೋದು ನಾವೇ ಅಲ್ಪಿ. ಹಾ, ಗೆಲ್ಲೋದು ನಾವೇ. ನಾವೇ ಗೆದ್ದೇರಿ ಗೈಸ್, ಮ್ಯಾಚ್ ಗೆದ್ದೇವ್ರಿ ಗೈಸ್, ಮ್ಯಾಚ್ ಗೆದ್ದೇವ್ರಿ. ಹುಡುಗರು ಯಾತಾರ ಯಾರು ಗೆದ್ದಾರಪಿ ಮ್ಯಾಚ್? ಹಾ ನೋಡಗ, ಹಾ ನಾವ್ ಗೆದ್ದಿ ಮ್ಯಾಚ್ ಗೈಸ್. ಎರಡಕ್ಕೆ ಎರಡು ಮ್ಯಾಚ್ ನಾವೇ ಗೆದ್ದೀವ್ರಿ. ಹಂಗ್ಸಕತ್ ಮೇಲೆ ಹೆಂಗ್ ಓಡಕ ನೋಡ್ರಿ. ಈಗ ಬಂದ್ರಿ ಮತ್ತೆ ಗೈಸ್. ಕ್ರಿಕೆಟ್ ಆಡೋದು ಮುಗೀತ್ರಿ. ಅಲ್ಲಿ ನೋಡ್ರಿ, ಇನ್ನ ಹಂಗ ಜನ
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಐತಿ. ಓ ಗೈಸ್, ಎಮ್ಮಿ ನೋಡ್ರಿ ಗೈಸ್, ಹೆಂಗ್ ಓಡ್ ಬಂತು. ಗೈಸ್, ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಗೈಸ್. Good night guys, ಮತ್ತೆ ಮುಂದಿನ ವ್ಲಾಗ್ನ ಸಿಗ್ತೀನಿ ನಿಮ್ಗೆ. ಬಾಯ್.
All the barricades, I wanna know.